ಬೋರ್ವೆಲ್ ಕೇಬಲ್ ಕಳ್ಳತನಕ್ಕೆ ಯತ್ನಿಸಿ ರೈತರಿಗೆ ಸಿಕ್ಕಿ ಹಾಕಿಕೊಂಡ ಘಟನೆ ಪೆರೇಸಂದ್ರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕಾಚಕಡ್ತ ಗ್ರಾಮದಲ್ಲಿ ಭಾನುವಾರ ತಡರಾತ್ರಿ ವರದಿಯಾಗಿದೆ. ರೈತರ ಹೊಲದ ಬಳಿ ಕೇಬಲ್ ಕದಿಯಲು ಯತ್ನಿಸುತ್ತಿದ್ದಾಗ ಇಬ್ಬರು ಕಳ್ಳರನ್ನು ರೈತರು ಗುರುತಿಸಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಮತ್ತು ಸುತ್ತಮುತ್ತ ಬೋರ್ವೆಲ್ ಕೇಬಲ್ ಕಳ್ಳತನದ ಹಲವಾರು ಪ್ರಕರಣಗಳು ವರದಿಯಾಗಿರುವುದರಿಂದ ರೈತರು ಜಾಗರೂಕರಾಗಿದ್ರು. ಈ ಸಮಯದಲ್ಲಿ ಹೊಲದ ಬಳಿ ಇಬ್ಬರು ವ್ಯಕ್ತಿಗಳು ಕೇಬಲ್ ಕದಿಯಲು ಪ್ರಯತ್ನಿಸುತ್ತಿರುವುದನ್ನು ಗಮನಿಸಿ ತಕ್ಷಣ ಅವರನ್ನು ಹಿಡಿದು ಸ್ಥಳೀಯ ನಿವಾಸಿಗಳಿಗೆ ಮಾಹಿತಿ ನೀಡಿದ್ದಾರೆ.
ನಮ್ಮದು ಗುಡಿಬಂಡೆ ತಾಲೂಕು ಚೌಟ ತಿಮ್ಮನಹಳ್ಳಿ. ನಮ್ಮ ಊರ ಹತ್ರ ಹೆಸರು ಲಕ್ಷ್ಮೀ ನರಸಪ್ಪ ಅಂತ. ನಮ್ಮ ಹೊಲ ಇರೋದು ಅಲ್ಲಿ ಟವರ್ ಹತ್ರ, ಸ್ವಲ್ಪ ಊರದ ಆಚೆ ಕಡೆ. ದೇವರು ರಾತ್ರಿ ಒಂದು ಮೂರು ತಿಂಗಳು ಮೂರು ವರ್ಷದಿಂದ ಈ ಕಾಟೆ ಕೊಟ್ಟು ನಮಕ ನಾವು ಊರೇ ಬಿಟ್ಬಿಟ್ಟು ಎಲ್ಲಾದರೂ ಹೋಗಿ ಹುಡ್ಕೊಳ್ಳೋಣ ಸುಮ್ಮನೆ ಯಾಕೆ ಎಂಥ ಕೆಲಸ ಮಾಡಿದ್ರೆ ಜಾಸ್ತಿ ದರೋಡೆ ದರೋಡೆ ಅಂದರೆ ಲಾಸ್ಟಿಗೆ ನಾವೆಲ್ಲ ನೋಡಿ ಎಲ್ಲ ಫೋಟೋ ಹಾಕಿದ್ದೀನಿ. ಅಲ್ಲಿ ಮನೆಗೆ ಇಕ್ಕಿರೋದು ಒಂದು ಕೇಸು, ಇನ್ನೊಂದು ಕೇಸು ನಿನ್ನೆ ರಾತ್ರಿ ಎಲ್ಲ ಅದು ಅಲ್ಲೇ ಬಿಟ್ಬಿಟ್ಟು ನಾನು ಓದೋ ಅಷ್ಟೊತ್ತಿಗೆ ಅವನು ಒಂದು ಕಲ್ಲು ತಗೊಂಡು ರಾತ್ರಿನ ಸಾಯಿಸ್ಬಿಡ್ತಾ ಅಂತ. ಇಬ್ಬರು ಇನ್ನೂ ಇಬ್ಬರು ಬ ಯಾರೋ ಬೇರೆಯವರು ಬಂದಿದ್ದಾರೆ. ನಾಲ್ಕು ಜನ ಇರೋದು ಅವರು ಒಟ್ಟು. ಈ ನಾಲ್ಕು ಜನ ನಮ್ಮ ಹೊಲ್ದ ಹತ್ರಕ್ಕೆ ಬಂದಿದ್ದು ಬಂದಿರೋದು. ಒಂದು ಮೀಟ್ರ್ ಇದ್ರೂ ಬಿಡಲ್ಲ ಅವ್ನು.
ಎಲ್ಲ ಕಟ್ ಮಾಡ್ತಾರೆ.
ದಾರಿ ಪಕ್ಕನಾಗ ಯಾರ್ದಾದ್ರೂ ಕಾಣಿಸ್ಲಿ, ಯಾರ್ದಾದ್ರೂ ಕಾಣಿಸ್ಲಿ ಮಾಯ ಆಗ್ಬಿಡ್ತಾನೆ.
ಹಾಂ ಹಾಂ.
ಕಟ್ ಕತ್ತರಿಸ್ಕೊಂಡು ಎಲ್ಲ ಲಗೇಜ್ಗೆ ಹಾಕೊಂಡು ಟಾಟಾ ಏಸ್ಗೆ ಟಾ.
ಯಾವ ಊರವ್ರು ಅಂತ ಗೊತ್ತಾಯ್ತಾ?
ಮಾಹಿತಿ ಪಡೆದ ಪೆರೇಸಂದ್ರ ಪೊಲೀಸರು ತಕ್ಷಣ ಸ್ಥಳಕ್ಕೆ ಆಗಮಿಸಿ ಇಬ್ಬರು ಆರೋಪಿಗಳನ್ನ ವಶಕ್ಕೆ ಪಡೆದಿದ್ದಾರೆ. ನಂತರ ಅವರನ್ನು ಮುಂದಿನ ಕಾನೂನು ಕ್ರಮಕ್ಕಾಗಿ Chikkaballapur ಜಿಲ್ಲೆ ಪೆರೇಸಂದ್ರ ಪೊಲೀಸ್ ಠಾಣೆಯ ವಶಕ್ಕೆ ನೀಡಿದ್ದಾರೆ. ಪೊಲೀಸರು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದು, ಆರೋಪಿಗಳು ಈ ಪ್ರದೇಶದ ಇತರ ಬೋರ್ವೆಲ್ ಕೇಬಲ್ ಕಳ್ಳತನ ಪ್ರಕರಣಗಳೊಂದಿಗೆ ಸಂಬಂಧ ಹೊಂದಿದ್ದಾರೆಯೇ ಎಂದು ಪರಿಶೀಲಿಸುತ್ತಿದ್ದಾರೆ. Manjunath B, E news T V, Gudibande.